ತಿನ್ಬೇಕ್ಲೇ ಬಿಸಿ ಬಾರಿಸ್ಬಾರ್ದು ರೊಟ್ಟಿ ಹಾಕಿ.
ಹಾಯ್ ಗೈಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ಈ ವಿಡಿಯೋದಲ್ಲಿ ಏನಂದರೆ, ಇವತ್ತು ನಾವು ಕುರಿ ಮರಿಗಳನ್ನು ಮಾರಿದ್ವಿ.
ಹಾ, ಮನುಷ್ಯ ಅವ ಸಣ್ಣವ ಕುರಿ ಮಟನ್ ತಿನ್ನಂಗಿಲ್ಲ, ಹಾಲು ತಿನ್ನಂಗಿಲ್ಲ, ಮೊಸರು ತಿನ್ನಂಗಿಲ್ಲ, ಮಜ್ಜಿಗೆ ತಿನ್ನಂಗಿಲ್ಲ, ಹಾಲಿನ ಒಟ್ಟ ಏನ ಒಟ್ಟ ತಿನ್ನಂಗಿಲ್ಲ.
ಹೊರಗೆ ನಿಂತವಲ್ಲ ಮರಿ, ಇವು ದೊಡ್ಡ ಮರಿ. ಇದ್ರೊಳಗೆ ಹದಿನೈದು ಮರಿ ಕೊಟ್ಟಿದ್ದೀವಿ ಆರು ಸಾವಿರ ಐದುನೂರು ಹಂಗೆ ಕೊಟ್ಟಿದ್ದಕ್ಕೆ ತುಂಬ ಬೇಜಾರಿತ್ತು ಗಾಯ್ಸ್.
ಆರು ಮಂದಿ ಅವ ಹಂಗದಾನ, ಇದ್ರು ಹಂಗ ದಾಡಿಸಿದ.
ಇನ್ನೊಂದು ಹತ್ತು ದಿವ್ಸ ಹೋಗಿದ್ರೆ ಏಳು ಸಾವಿರ ಮಟ್ಟ ಹೋಗಿದ್ದು.
ಏನು ರೊಟ್ಟಿ ಮನಿಗ್ ಬಂದ್ರ ಬಿಸಿ ಬಿಸಿ ರೊಟ್ಟಿ ಮಾಡಿದ್ವಿ, ಎರಡು ಮೂರು ರೊಟ್ಟಿ ಇರ್ತಾವ.
ಆದರೆ ಸ್ವಲ್ಪ ಸಾಲ ಆಗಿತ್ತು ಮನೆ ಕಟ್ಟಿಸಿ, ಸೊ ಅದಕ್ಕೆ ಕೊಟ್ಬಿಟ್ವಿ.
ಹಾಸ್ಟೆಲ್ನಾಗ ರೊಟ್ಟಿ ಇಲ್ಲ, ಬರೀ ಅನ್ನ.
ಹದಿನೈದು ಮರಿ ಹೋದರೂ ಕೂಡ ಇನ್ನೂ ಉಳಿದಿದ್ದು ಇನ್ನೊಂದು ಇಪ್ಪತ್ತು
ಅವಾಗೆಲ್ಲ ರೊಟ್ಟಿ ಮಾಡ್ತೀನಿಲ್ಲ.
ಹಾ, ಇವ್ ರೊಟ್ಟಿನ ತಿನ್ನಂಗ, ಬರೇ ಅಕ್ಕಿ ಅನ್ನ,
ಇಪ್ಪತ್ತು ಉಳ್ದವು. ಅವು ಇನ್ನೊಂದು ವಾರ ಬಿಟ್ಟು ಕೊಡಬೇಕು.
ಅವಾಗೇನ್ ಎರಡು ಕುಡಿತಾನಲ್ಲ, ಅದಕ್ಕರ ಮತ್ತ ಅನ್ನ,
ನಿಮ್ಮ ಸಪೋರ್ಟ್ ಇದ್ದರೆ ನಾನು ಇದೇ ಥರ ಡೈಲಿ ವೀಡಿಯೋ ಮಾಡಿ ಹಾಕ್ತಿದ್ದೆ.
ಬರೇ ಅನ್ನ. ಹ್ಮ್.
ಕುರಿಗೆ ಯಾವ ರೋಗ ಬರ್ತವೆ, ಯಾವ
ಏನ್ ಸತ್ಯಾನ.
ಹಾ.
ಆ ದೊಡ್ಡ ಇಪ್ಪತ್ತು ಬಿಟ್ಟರೆ ಇನ್ನೂ ಏಳು ಮರಿ ಅಂತ ಹೇಳ್ತಾವೆ. ಅವು ಮೂವತ್ತು ಅಂದಾಜು ಅಂದಾಜು ಮೇಲೆ ಹೇಳತ್ತೀನಿ, ಮೂವತ್ತಿದ್ದಾವೆ.
ಊರಾಗ ಅಲ್ ನೋಡು. ನಾವ್ ಒಂದ ಊಟ ಉಣು ಅಲ್ಯಾಕ.
ಅವು ಇನ್ನೂ ಒಂದು ತಿಂಗಳು ಹೋಗಬೇಕು, ಹೋದ್ಮೇಲೆ ಬರ್ತವೆ. ಡೈಲಿ ಫುಡ್ ಹಾಕಬೇಕು, ಶೇಂಗಾ ಹೊಟ್ಟು ಹಾಕಬೇಕು.
ಅಂದಾಜ್
ಡೈಲಿ ಪ್ರೊಸೆಸ್ ಹಿಂಗಿರ್ತವೆ.
ನೀವು ಹೊಲ್ದಾಗ ಅಲ್ಲೇ ಇರ್ತೀರ, ಏನಾರ ಹಾಕ್ಯಂಡ್ ಇರ್ತೀರಿ.
ಇವು ಏಳುಮರಿ ಅಂತ.
ನಾವು ಅಡ್ವ್ಯಾಗ ಇರಾರ ಮುದುಕಿ ಅಲ್ಲಿ ಬಾಜುಕ ನಾವು ಹೆಂಗ್ ಮಾಡ್ಬೇಕಂದ್ರ ಈಗ ಆಗ್ಲೇ ಕಟ್ಕೊಂಡ್ ಮಾಡ್ಬೇಕು.
ಇವು ಇನ್ನೂ ಹಾಲು ಕುಡಿತವೆ ಗೈಸ್. ಹಾಲು ಕುಡಿಬೇಕಂದ್ರೆ ಇನ್ನೂ ಹದಿನೈದು ದಿವ್ಸ ಹೊಕ್ಕ ಇವು.
ಇದು ಮಾಡೇವಿ, ಮಾಡಿ
ಹಾಲು ಕುಡಿದ ಮೇಲೆ ಇನ್ನೂ ಹೊಟ್ಟೆ ಫುಡ್ ಅಂತ ಹಾಕ್ತೀವಿ.
ಅಂದ್ರ ನಮ್ಗ ಒಳಗ್ ಏನು ಬರಂಗಿಲ್ಲ, ಏನು ಹೋಗಂಗಿಲ್ಲ.
ಫುಡ್ ಹಾಕಿದರೆ ಸ್ವಲ್ಪ ಮರಿ ದೊಡ್ಡ ಹೊಕ್ಕ ಅಂತೇಳಿ ಫುಡ್ ಹಾಕ್ತೀವಿ, ಗಟ್ಟಿ ಮುಟ್ಟು ಹಾಕ್ಕ ಅಂಥೇಳಿ.
ಏನು ಇಲ್ಲ ಮುಂದಕ್ಕ. ಇದ್ರ ಕಲ್ ಬಿಳೆ ಕಲ್ ಎರಚಿ.
ಆಡೊಂದು ಅಷ್ಟೊಂದಿಲ್ಲ, ಮೂ ಐದು ಅದಾವೆ ಆಡು.
ಏನೋ ಒಂದು ನಿಮ್ ಜನ್ಮ.
ಹಾ, ಒಮ್ಮಕ್ಳಾಗಿ ಅಂದ್ರ ಅವ್ರ ಕಾಲಿ ಮನಿ.
ಮ ಕುರಿ ಮರಿಗಿಂತ ಆಡೇ ಸ್ವಲ್ಪ ಕಡಿಮೆ ರೇಟಿಗೆ ಹೋಗೋದಂತ.
ಮಕ್ಳು ಎಲ್ಲಾರು ಇದ್ರಾಗ ಗೋವಾದಾಗ ದುಡಿತಾರ ತೋರ್ಬೆ.
ಹಾ, ಗೋವಾದಾಗ ಮಾಡ್ತಾರ ಅವ್ರು.
ಮಕ್ಕೊಂತವೆ.
ಗೋವಾದಾಗ ದುಡ್ದು ಮಾಡಿದ್ ಮತ್ತ ಅವ್ರು.
ಡೈಲಿ ಬೆಳಗ್ಗೆ ಒಂದು ಟೈಮ್, ಮಧ್ಯಾಹ್ನ ಒಂದು ಟೈಮ್, ಸಂಜೆ ಒಂದು ಟೈಮ್ ಅಂತ ಫುಡ್ ಹಾಕ್ತೀವಿ.
ಸಣ್ಣ ಹುಡುಗ ಬಾಳ ಹುಡುಗ ಅವನ ಎರಡ್ ಮನಿ ಮಾಡಿದ್ದ ಆಕಿ ಗಿಡಾಗ ಇವ್ ಈಗನಗ ಅಲ್ಲೇ.
ಅದ್ರ ಜೊತೆ ಒಂದೊಂದು ತಾಸು ಬಿಟ್ಟು ನೀರು ಕುಡಿಸಿ ಫುಡ್ ಹಾಕ್ತೀವಿ. ಇನ್ನೊಂದು ಫುಡ್ ಅಂದ್ರೆ ಅದು ಶೇಂಗಾ ಹೊಟ್ಟು ಹಾಕಬೇಕು.
ಹಾ ಹಾ, ಅದನ್ ಮಾಡಿ ಇದನ್ ಮಾಡ್ಯಾರ ಅವ್ರು. ಹ್ಮ್
ಕುರಿ ಮರಿಗಳಲ್ಲಿ ಲಾಭವಿದೆ, ಲಾಭ ಇಲ್ಲ ಅಂತಲ್ಲ.
ಹುಬ್ಬಳ್ಯಾಗ
ಬಟ್ಟು
ಹ್ಮ್
ಅವ ಅಲ್ಲೇ ಹಳೆ.
ನೋಡ್ಕೋಬೇಕು, ಆರಾಮ ಇದೆಯೋ ಇಲ್ಲವೋ ಅಂಥೇಳಿ ಮರಿ ನೋಡ್ಕೋಬೇಕು, ಕುರಿ ನೋಡ್ಕೋಬೇಕು.
ಮತ್ತ ಅವ್ರು ನಾನ್ ಮಾತ್ ಹೇಳ್ತನಿ, ಮಾಡದಂತ್ರು ಮಾಡದ, ಕೊಡದಂತ್ರು
ಇನ್ನೊಂದು ವಿಷಯ ಏನಂದರೆ ಗಾಯ್ಸ್, ನೀವು ಜಸ್ಟ್ ಬರೀ ಮೂರು
ಹಾ, ಕೊಡಾದ.
ಕೊಡದ. ಮತ್ ನಮಗೀಗ ನಿನಗೆ ಯಾರ್ಯಾರು ಸೀರೆ ಉಡ್ಸ್ಯಾರ ನೋಡ್
ತಿಂಗಳ ಮೇಯ್ಸಿದ್ರೆ ಸಾಕು, ಒಂದು ಹದಿನೈದು ಮರಿ ಐವತ್ತು ಅರವತ್ತು ಸಾವಿರ ಆರಾಮ ದುಡಿಬೋದು ಇಲ್ಲೇ.
ಹಾ ಹಾ, ಕೊಡಬೇಕು.
ಸೊ ಗೈಸ್, ನೋಡಿದ್ರಲ್ಲ ನನ್ನ ವಿಡಿಯೋ ಇಷ್ಟ ಆತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ
ಮಾಡ್ಬೇಕು.
ಹೆಂಗ ಅಂದ್ರ ಒಂದು ಮನಿದು ಗಿನಿದು ಎಲ್ಲ ಹಿಡ್ಕೊಂಡು ಒಂದು ಮೂರು ಲಕ್ಷ ರೂಪಾಯಿ ಇರ್ತಾರವ
ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. Thank you.
ಹ್ಮ್ ಹ್ಮ್ ಹ್ಮ್.
ಲಗ್ನಕ್ಕ.